ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
आप कितना भी ऑफ सेंटर रहे, फैन रहे हमेशा centre of attraction. Crompton fans की ब्यूटी बनाए हर सेल्फी को picture perfect.
Haier, more creation, more possibilities.
ಯಲ್ಲಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ವಧುವರರ ಅನ್ವೇಷಣಾ ಕೇಂದ್ರ ಕಚೇರಿ ಉದ್ಘಾಟನೆ. ಬೊಬ್ಬುಲಿ ತಾಂಡ್ರ ಪಾಪರಾಯುಡು ಯಲ್ಲಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ವಧುವರರ ಅನ್ವೇಷಣಾ ಕೇಂದ್ರವನ್ನು ಚಿಂತಾಮಣಿ ನಗರದ ಸೊಣ್ಣಶೆಟ್ಟಳ್ಳಿ ಬಡಾವಣೆಯ ವಾಣಿ ಶಾಲೆಯ ಹಿಂಭಾಗದಲ್ಲಿ ಸಂಘದ ನೂತನ ಕಚೇರಿಯನ್ನು ಸಂಘದ ಸದಸ್ಯರು ಸೇರಿದಂತೆ ಕುಲಬಾಂಧವರು ಇಂದು ಉದ್ಘಾಟನೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರು ಹಾಗೂ ಮಾಜಿ ನಗರಸಭಾ ಸದಸ್ಯರಾದ ವೆಂಕಟರಮಣಪ್ಪರವರು ಮಾತನಾಡಿ, ಯಲ್ಲಮ ಒಕ್ಕಲಿಗರಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಬಹಳಷ್ಟು ಜನ ಹಿಂದುಳಿದವರು ಇದ್ದಾರೆ. ಸಮುದಾಯದ ಜನರನ್ನು ಎಲ್ಲ ರಂಗಗಳಲ್ಲೂ ಬೆಳೆಸುವುದೇ ಸಂಘದ ಮುಖ್ಯ ಗುರಿಯಾಗಿದೆ ಎಂದು ಹೇಳಿದರು. ಸಂಘದ ಅಧ್ಯಕ್ಷರು ಹಾಗೂ ನಗರಸಭಾ ಸದಸ್ಯರಾದ ಎಲ್ ಕೃಷ್ಣಮೂರ್ತಿರವರು ಮಾತನಾಡಿ, ಯಲ್ಲಮ ಒಕ್ಕಲಿಗ ಕ್ಷೇಮಾಭಿವೃದ್ಧಿ ಸಂಘದ ಸ್ಥಾಪನೆಯನ್ನು ಸಮುದಾಯದ ಜನರು ಏಳಿಗೆಗಾಗಿ ಸ್ಥಾಪಿಸಲಾಗಿದೆ. ವಧುವರರ ಅನ್ವೇಷಣಾ ಕೇಂದ್ರದ ಮೂಲಕ ಎಲ್ಲ ಒಕ್ಕಲಿಗರು ಒಟ್ಟಾಗಿ ಸೇರಿ ಸಮಾಜಮುಖಿ ಕೆಲಸಗಳು ಮಾಡಲು ಸಿದ್ಧರಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಘದ ಗೌರವಾಧ್ಯಕ್ಷರಾದ ಅಬ್ಗುಣ್ ವಿ ಶ್ರೀನಿವಾಸ ರೆಡ್ಡಿ, ಉಪಾಧ್ಯಕ್ಷರಾದ ಭಗವಾನ್ ರಾಮದಾಸ್, ಕಾರ್ಯದರ್ಶಿ ಅಮರನಾರಾಯಣ್, ಸಹ ಕಾರ್ಯದರ್ಶಿ ಆರ್ ಚೇತನ್ ಕುಮಾರ್, ಖಜಾಂಚಿ ಎನ್ ಸುಬ್ರಹ್ಮಣ್ಯಂ, ಎನ್ ಚನ್ನಕೃಷ್ಣಪ್ಪ, ಆರ್ ವೆಂಕಟರಮಣಪ್ಪ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಗ್ರಾಪಯಾಮಿ. ಹೋಮದೋ ಪೂರ್ಣಂ ದದಾತಿ ಮತವ್ಯವಸಾನೀತಿ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನಾಯುಸ್ತೇಜೋ ದದಯಾತು.
ಸರ್ವಾತ್ಮಸಾಧಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಮನ್ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ನೀರಾಜನಂ ದರ್ಶಯಾಮಿ. ನೀರಾಜನಾನಂತರೇ ಆಚಮ್ಯಂ ಸಮರ್ಪಯಾಮಿ. ಆಚಮ್ಯಾನಂತರೇ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಯಾಮಿ ರಕ್ಷ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಲಕ್ಷ್ಮೀ ಆಂಜನೇಯ ವರದ ಗೋವಿಂದೋ, ಆಂಜನೇಯ ಸ್ವಾಮಿ ಪಾದಮೇಗತ ಗೋವಿಂದೋ, ಇಂದಿರಾರಮಣ ಗೋವಿಂದೋ, ಹರ ಹರ ಪಾರ್ವತೀ ಪತಯೇ.
ಏ ಪ್ರೆಸ್ ಮೀಟ್ చేయాలి రమణ. ಓ ರಾಜಣ್ಣ.
ನಿತ್ಯಂ ವಿಶ್ವಾತ್ಮಾನಂ ಪರಾಯಣ ನಾರಾಯಣ ಬ್ರಹ್ಮ ತತ್ಪನ್ನಾರಾಯಣ ಪರಃ ಯತ್ತ ಗತ್ಯಂ ಜಗತ್ ಸರ್ವಂ ದೃಶ್ಯತೆ ಸಮೋಪಿ ವಾ ಅಂತರ್ಬಹಿಸ್ತತ್ ಸರ್ವಂ ವ್ಯಾಪ್ತ ನಾರಾಯಣ ಸ್ಥಿತಃ ಅನಂತ ಕವ್ಯಕಂ ಕವಿಕಂ ಸಮುದ್ರೇತಂ ವಿಶೇಷಂ ಭವಂ ರಾಜಾಧಿರಾಜಾಯ ಪ್ರಥೇ ಸಮೇಕಾಮಹಂ ಕಾಮ ಕಾಮಾಯ ಮಕ್ಷ ಕಾಮೇಶ್ವರ ವೈ ಶ್ರವಣೋ ಯದಾತೋ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಶ್ರೀ ಭೂನಿವಾಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಅಂದೋಳಿಕಂ ಸಮರ್ಪಯಾಮಿ. ವಿಶ್ವಾರೋಹಣ ಗಜಾರೋಹಣ ರಥಾರೋಹಣ ರಾಜೋ ವಿಚಾರ ದೇವೋ ವಿಚಾರ ಭಕ್ತೋ ವಿಚಾರ ಸಂತೋ ವಿಚಾರಾನ್ ಸಮರ್ಪಯಾಮಿ.
ಇಲ್ಲಿ ನೋಡ್ರಣ್ಣ ಎಲ್ಲ.
ಇಲ್ಲಿ ನೋಡಿ ಸರ್, ಮುಂದೆ ನೋಡಿ. ಹಾಗೆ ರೀ ಸರ್, ಹಾಗೆ ಹಾಗೆ. ಹಾಂ.
ಅಣ್ಣ, ಈ ಕಡೆ ಅಣ್ಣ.
ಸರ್, ಇಲ್ಲಿ ನೋಡಿ, ಹಾಗೆ ಇಟ್ಕೊಳ್ಳಿ.
ಯಲ್ಲಮ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಕಚೇರಿ ಆರಂಭೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ಎಲ್ಲ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ಈ ಒಂದು ಜಾತಿಗೆ ಸಂಬಂಧಪಟ್ಟಂಥ ನಮ್ಮೆಲ್ಲ ಕುಲ ಬಾಂಧವರು, ಹಿರಿಯರು ಕಿರಿಯರು ಎಲ್ರಿಗೂ ಸ್ವಾಗತ ಕೋರುತ್ತಾ, ಇವತ್ತಿನ ಒಂದು ಸಮಾರಂಭ ತಮಗೆ ಈ ಹಿಂದೆ ಗೊತ್ತಿರುತ್ತದೆ. ಈ ಹಿಂದೆ ಪೂರ್ವಭಾವಿ ಸಮಾವೇಶ ನಾವು ನಡೆಸಿದ್ದೀವಿ, ತಾವು ಬಂದಿದ್ದೀರ. ಇದ್ರ ಉದ್ದೇಶ ಒಂದೇ, ಎಲ್ಲ ಒಕ್ಕಲಿಗರು ಒಕ್ಕಲಿಗರ ಒಂದು ಉಪಪಂಗಡದಲ್ಲಿ ಇರುವಂಥದ್ದು. ಅನೇಕ ರೀತಿಯಲ್ಲಿ ನಾವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಲ್ಲೂ ಹಿಂದುಳಿದವರು ಜಾಸ್ತಿ ಇದ್ದಾರೆ ನಮ್ಮಲ್ಲಿ. ಎಲ್ಲ ಕೆಲವರು ಮಾತ್ರ ರಾಜಕೀಯವಾಗ, ಆರ್ಥಿಕವಾಗ ಕೆಲವರು ಮಾತ್ರ ಕಾಣಿಸ್ಕೊಳ್ತಾರೆ. ಇನ್ನು ಕೆಲವರು ಕಣ್ಣಿಗೆ ಕಾಣಿಸಲ್ಲ, ಯಾರಿಗೂ ಬರಲ್ಲ, ಆಚೆ ಕಡೆ ಬರಲ್ಲ. ಅಷ್ಟು ಕೂಲಿ ನಾಲಿ ಮಾಡಿಕೊಂಡು ಎಷ್ಟೋ ಕಷ್ಟಪಟ್ಕೊಂಡು ನಾವು ಜೀವನ ನಡೆಸೋಂಥ ಒಂದು ಇದರಲ್ಲಿರುವಂಥ ಒಂದು ಕಮ್ಯುನಿಟಿ ನಮ್ಮದು ವೇಲ ಒಕ್ಕಲಿಗರು.
ಇವ್ರನ್ನ ಒಂದು ಒಂದು ದಾರಿಗೆ ತಂದು, ನಾವು ಒಳ್ಳೆಯ ದಾರಿಗೆ ತಂದು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಎಲ್ಲ ರಂಗದಲ್ಲೂ ಇವ್ರನ್ನೂ ನಾವು ಪರಿಗಣಿಸಿ ಅವ್ರಿಗೂ ನಮ್ಮ ಕೈಲಾದ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕ್ಷೇಮಾಭಿವೃದ್ಧಿ ಸಂಘವನ್ನು ನಾವು ಇವತ್ತು ಕಚೇರಿ ಪ್ರಾರಂಭ ಮಾಡಿದ್ದೀವಿ. ಇದ್ರ ಮೂಲ ಉದ್ದೇಶ ಎಲ್ಲ ರೀತಿಯಲ್ಲೂ ನಮ್ಮ ಹಿರಿಯ ನಮ್ಮ ಹಿರಿಯರು ಕಿರಿಯರೆಲ್ಲ ಇದ್ದಾರೆ ಮತ್ತು ಬಡವರು ಇದ್ದಾರೆ ನಮ್ಮಲ್ಲಿ. ಅವರನ್ನು ಆರ್ಥಿಕವಾಗಿ ಮೇಲೆತ್ತಲು ಅವರು ಬೇಕಾದ ಸಾಮಾಜಿಕವಾಗಿ ಸವಲತ್ತುಗಳನ್ನು ಕಲ್ಪಿಸಿಕೊಟ್ಟು ಈ ಒಂದು ನಾವು ಸಂಘನ ಪ್ರಾರಂಭ ಮಾಡಿದ್ದೀವಿ. ಇದಕ್ಕೆ ಎಲ್ರಿಗೂ, ತಮ್ಮೆಲ್ಲರಿಗೂ ಸಹಕಾರ, ತಮ್ಮೆಲ್ಲರ ಸಹಕಾರ, ಹಿರಿಯರು ಕಿರಿಯರು, ನಮ್ಮ ಕುಲಬಾಂಧವರ ಸಹಕಾರ, ಸಾಮಾಜಿಕವಾಗಿ ಎಲ್ಲರೂ ಸಹಕಾರ ನಮಗೆ ಬೇಕು ಅಂತೇಳಿ ಈ ಮೂಲಕ ನಾನು ತಮ್ಮಲ್ಲಿ ಕೋರುತ್ತೇನೆ.
ಈ ನಾವು ಸಂಘನ ಸಂಸ್ಥಾಪನೆ ಸ್ಥಾಪನೆ ಮಾಡಿದ್ದೀವಿ. ಈ ಸ್ಥಾಪನೆ ಮುಂದೆ ಹಿಂದಿನ ದಿನಗಳಿಂದ ಯಾವಾಗಲೂ ಮಾಡಬೇಕಾಗಿತ್ತು, ಆದರೂ ಮಾಡಲಿಲ್ಲ. ಆದರೆ ಈಗ ಲೇಟಾಗಾದರೂ ಮಾಡಿದ್ದೀವಿ. ಯಾಕಂತೇಳಿದ್ರೆ ಇವು ನಮ್ಮ ಸಮುದಾಯ ಹೇಳ್ದಂಗೆ ಅವರು ಒಕ್ಕಲಿಗರ ಸಮುದಾಯದಲ್ಲಿ ಒಕ್ಕಲಿಗರ ಗ್ರೂಪ್ನಲ್ಲಿ ನಾವು ಉಪ ಉಪಕರಣವಾಗಿದ್ದೀವಿ ಈಗ. ಅದಕ್ಕೋಸ್ಕರ ಇವಾಗ ಈ ನಮ್ಮ ಒಂದು ಇದರಲ್ಲಿ ತುಂಬ ಹಿಂದುಳಿದವರು ಇದ್ದಾರೆ, ಆರ್ಥಿಕವಾಗಿ ಹಿಂದೆ ಇರ್ತಕ್ಕಂಥವ್ರು ಇದ್ದಾರೆ. ಈ ಓದೋ ಓದ್ತಕ್ಕಂಥ ಮಕ್ಳಿಗಾಗ್ಬೋದು, ಬಡಬಗ್ಗರಿಗಾಗ್ಬೋದು, ನಮ್ಮ ಕಮ್ಯುನಿಟಿಯಲ್ಲಿ ಏನಾದರೂ ಒಂದು ಆಸ್ಪತ್ರೆಯಲ್ಲಿ ತೋರಿಸ್ಕೊಳ್ಳೋಕ್ಕಾಗ್ಬೋದು, ಇನ್ನೊಂದು ಅದು ಈ ಎಲ್ಲ ರೀತಿಯಲ್ಲೂ ನಮ್ಮ ಸಮುದಾಯದಲ್ಲಿ ನಮ್ಮ ಕೈಯಲ್ಲಾದಷ್ಟು ಅವರಿಗೆ ಒಂದು ಸಹಾಯ ಮಾಡ್ತಕ್ಕ ಸೇವೆ ಮಾ- ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸ. ಮತ್ತು ವಧುವರರ ಅನ್ವೇಷಣಾ ಇದು ಅಂತ ಇದೊಂದು ಸಪ್ರೇಟಾಗಿ ಇದು ಮಾಡಿದ್ದೀವಿ. ಯಾರು ವಧು ವಧು ಆಗ್ಬೋದು, ಇದರಲ್ಲಿ ನೋಂದಣಿ ಮಾಡಿದ್ರೆ ಆ ನೋಂದಾವಣೆ ಮುಖಾಂತರ ಅವರಿಗೆ ತಿಳ್ಕೊಂಡು ಅವ್ರು ಬರ್ತಾರೆ. ಬಂದು ಒಂದು ಅದು ಒಂದು ನಮ್ಮ ಸಮುದಾಯಕ್ಕೆ ಒಳ್ಳೆಯದಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಎರಡು
ಎಲ್ಲಮ್ಮ ಕುಲಬಾಂಧವರ ಇವಾಗ ಕಚೇರಿ ಮಾಡಿದ್ದೀವಿ. ಕಾರಣ ಏನಂದರೆ, ನಮ್ಮ ಜನಾಂಗ ಸ್ವಲ್ಪ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಸ್ವಲ್ಪ ಹಿಂದುಳಿದಿದ್ದಾರೆ. ಅವ್ರಿಗೋಸ್ಕರ ನಾವು ಮುಂದಿನ ದಿನಗಳಲ್ಲಿ ಅವರಿಗೆ ಮದುವೆ ಆಗಲಿ, ಆಸ್ಪತ್ರೆ ಆಗಲಿ ಸುಮಾರು ಸಹಾಯ ಮಾಡಿ ಅವ್ರನ್ನ ಮೇಲೆ ಎತ್ಕೊಂಡು ನಮ್ಮ ಜೊತೇಲಿ ಕರ್ಕೊಂಡು, ಇವಾಗ ಒಕ್ಕಲಿಗರದಲ್ಲಿ ನೂರಾರು ಜಾತಿ ಇದೆ, ಅದರಲ್ಲಿ ನಮ್ಮದು ಒಕ್ಕಲಿಗರ ಎಲ್ಲ ಒಕ್ಕಲಿಗರ ಕುಲಬಾಂಧವರು ಎಲ್ಲ ಒಗ್ಗಟ್ಟಾಗಿ ನಾವು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ఈరోజు మన చింతామణిలో ఒక వెలం అసోసియేషన్ స్టార్ట్ చేసినందుకు చాలా సంతోషంగా ఉంది. దీన్ని ఇంకా బాగా డెవలప్ చేసి మన భవిష్యత్తే కాదు, మన పిల్లల భవిష్యత్తుకు ఉద్యోగాల్లో అయితే ఏమి, పెళ్ళి సంబంధాలు చూ చూడడంలో అయితే ఏమి, అన్ని విషయాల్లో కూడా ముందుండి ఈ సంఘము ఇంకా అభివృద్ధి చేయాలని నేను కోరుకుంటున్నా. ఈ చింతామణి ఇప్పుడు మాకు తిరుపతిలో వెలం అసోసియేషన్ ఉంది, హైదరాబాద్లో చాలా గ్రాండ్గా ఉంది, నెల్లూరు ఉంది.
ಗುಂಟೂರು, ನೆಲ್ಲೂರು ఉంది.
వీటితో అంతా కూడా సంబంధాలు పెట్టుకొని మీరు సెక్రటరీ, ప్రెసిడెంట్ మీరు సంబంధాలు పెట్టుకొని అక్కడ సంబంధాలు, ఉద్యోగాలు ఇవంతా కూడా చూసుకుంటే చాలా బాగుంటుందని.
ಚಿಂತಾಮಣಿ ತಾಲೂಕು ಒಕ್ಕಲಿಗರ ಸಂಘ ಅಂತ ಹೇಳಿದ್ರೆ ಎಂಬತ್ತು ವರ್ಷದ ಹಿಂದೆಯೇ ಪ್ರಾರಂಭ ಆಗಿದೆ. ಆದರೆ ಆ ಒಕ್ಕಲಿಗರ ಸಂಘದ ಕೆಲವರಿಗೆ ಸೀಮಿತ ಆಗೋಗಿದೆ ಅದು. ಆ ಸೀಮಿತ ಆಗಿರೋದಕ್ಕೋಸ್ಕರವಾಗಿ ನಾವು ಉಪಪಂಗಡ ಆದರೂ ಕೂಡ ನಮ್ಮ ನಮ್ಮಲ್ಲೇ ಸಂಬಂಧಗಳು ಬೆಳೆಸ್ಕೊಳ್ಳೋದು, ನಮ್ಮ ನಮ್ಮಲ್ಲೇ ನಮ್ಮದೇ ಆದಂಥ ಒಂದು ಗುಂಪು ಇಲ್ಲಿ ಬೇರ್ಪಡಿಸ್ಕೊಂಡಿದೆ. ಆದ್ದರಿಂದ ಇವತ್ತಿನ ದಿವಸ ನಮಗೆ ಈ ಯಾರಿಗೇ ಆಗಲಿ ವಧು ಬೇಕಾಗಿರಲಿ, ವರ ಬೇಕಾಗಿರಲಿ, ಮುಖ್ಯವಾಗಿ ಆ ಒಂದು ವಿಷಯಕ್ಕೋಸ್ಕರವಾಗಿ ನಾವು ಇವತ್ತು ಇವು ಅನ್ವೇಷಣಾ ಕೇಂದ್ರ ಮಾಡ್ತಾ ಇರೋದು ಒಂದು. ಇನ್ನೊಂದು ಇಲ್ಲಿ ನಾವು ಗುರುತಿಸ್ಕೊಳ್ಬೇಕಾಗಿದ್ದರೆ ಈಗ ಒಂದು ಇಪ್ಪ ಹದಿನೈದು ವರ್ಷದಿಂದ ಹಿಂದೆ, ಒಂದು ಹದಿನೈದು ವರ್ಷದಿಂದ ಈಚೆಗೆ ನಮ್ಮದು ಒಕ್ಕಲಿಗರ ಸಂಘದ ಮೆಂಬರ್ಶಿಪ್ ಇದೆ. ಕೆಲವ್ರು ಮಾತ್ರ ಸೀಮಿತ, ಅದು ಎಲ್ಲರದೂ ಇದು ಇಲ್ಲ. ಆ ಕೆಲವ್ರಿಗೆ ಅವಕಾಶ ಸಿಕ್ಕಿರೋದೇ ಸಂತೋಷ. ಯಾರೋ ಮಹಾನುಭಾವರು ಬಂದರು, ಒಕ್ಕಲಿಗರ ಸಂಘದ ವತಿಯಿಂದ ಬಂದು ಇದು ಮಾಡಿದ್ರು. ಆದರೆ ಒಕ್ಕಲಿಗರ ಸಂಘ ಇದೆ, ಎಲ್ಲಿ ರಾಜ್ಯ ಮಟ್ಟದಲ್ಲಿ ಒಕ್ಕಲಿಗರ ಸಂಘ ಇದೆ. ರಾಜ್ಯ ಮಟ್ಟದಲ್ಲಿ ಇರ್ತಕ್ಕಂಥ ಒಕ್ಕಲಿಗರ ಸಂಘದ ಇದು ಅದರ ಒಂದು ಅನುಕೂಲಗಳನ್ನು ಸಾಮಾನ್ಯ ಜನರಿಗೆ ಸಿಗ್ತಾ ಇಲ್ಲ. ಅಲ್ಲಿ ಕೆಲವೇ ಕೆಲವೇ ಪಂಗಡಗಳಿಗೆ ಮಾತ್ರ ಸೀಮಿತ ಆಗಿದೆ. ಆದ್ದರಿಂದ ಇಲ್ಲಿ ನಮ್ಮದು ನಮ್ಮದು ಅಂತ ಒಂದು ಸಂಘ ಮಾಡಿಕೊಂಡು ಆ ಒಂದು ಸೌಕರ್ಯಗಳನ್ನು ನಾವು ಪಡಿತಕ್ಕಂಥ ಮಾರ್ಗಕ್ಕೆ ಹೋಗಬೇಕು ಅಂಥೇಳಿ ಅದು ಆ ಒಂದು ಅರ್ಹತೆ ಬೆಳೆಸ್ಕೋಬೇಕು ಅನ್ನೋದು ನಮ್ಮ ಸಂಘದ ಉದ್ದೇಶ. ಇನ್ನೊಂದು ಮುಖ್ಯವಾಗಿ ಏನಪ್ಪ ಅಂದರೆ, ಇಲ್ಲಿರ್ತಕ್ಕಂಥ ನಮ್ಮಲ್ಲಿ ಸ್ವಲ್ಪ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರನ್ನೆಲ್ಲನೂ ಮೇಲೆತ್ತಿ ಅವ್ರಿಗೋಸ್ಕರವಾಗಿ ನಾವು ದುಡಿದು ಶ್ರಮಿಸಿ ಅವರಿಂದ ನಮ್ಮ ನಾವು ಸಾರ್ವಜನಿಕವಾಗಿ ಮತ್ತು ಸಮಾಜಕ್ಕೂ ನಮ್ಮಿಂದ ಏನಾದ್ರೂ ಒಂದು ಕೊಡುಗೆ ಸಿಗಬೇಕು ಅಂಥೇಳಿ ನಮ್ಮಲ್ಲಿ ಕೆಲವರು ರೈತರು ರೈತರ ಕಾರ್ಮಿಕರಿದ್ದಾರೆ, ಕೂಲಿ ಕಾರ್ಮಿಕರಿದ್ದಾರೆ. ಅವರಿಗೆಲ್ಲ ಏನಾದರೂ ಒಂದು ವಿಶೇಷವಾದಂಥ ಒಂದು ಇದನ್ನು ಸೌಕರ್ಯಗಳನ್ನು ಕಲ್ಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತಿನ ದಿವಸ ಈ ಒಂದು ಸಂಘದ ಇದು ಕಚೇರಿಯನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಇಲ್ಲಿಂದ ಆಚೆಗೆ ಪ್ರತಿ ಗ್ರಾಮಕ್ಕೂ ಹೋಗಿ, ಪ್ರತಿ ಮನೆಗೂ ಹೋಗಿ ನಮ್ಮೂರು ಎಲ್ಲೆಲ್ಲಿದ್ದಾರೆ ಎಲ್ಲರೂ ಸದಸ್ಯತ್ವ ಪಡೆದು ಅವರಿಂದ ಮುಂದೆ ಆಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ದೇಣಿಗೆಯನ್ನು ಪಡೆದು ಮುಂದಕ್ಕೆ ಇದನ್ನು ಅಭಿವೃದ್ಧಿಪಡಿಸ್ಕೊಂಡು ಹೋಗ್ತಕ್ಕಂಥ ಒಂದು ಇದು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಎಲ್ಲ ನಮ್ಮ ಕುಲಬಾಂಧವರೆಲ್ಲರೂ ಸಹಕಾರ ನೀಡಬೇಕು ಅಂತಂತ ಹೇಳಿದ್ದೆ. ಕುಲಬಾಂಧವರೆಲ್ಲ ಸೇರಿದ್ದಾರೆ ಇವತ್ತು. ಇವತ್ತು ಸೇರಿರ್ತಕ್ಕಂಥ ಇದಕ್ಕೆ ಒಂದು ಸಂತೋಷ. ಮುಂದೆ ಇದೇ ರೀತಿ ಸೇರಿ ಎಲ್ಲರೂ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದೆ ವಿನ್ ವಿನಂತಿಸ್ಕೊತಾ ಇದ್ದೀನಿ.
ದೊಡ್ಡದಾಗಿ ಒಂದು ದೊಡ್ಡದಾಗಿ ಒಂದು ಕಾರ್ಯಕ್ರಮ.
India cools down with Hexa Inverter, heavy duty air conditioner. Higher, more creation, more possibilities.
A cosa bonita. Jugar es divertido. Sonido inmersivo. Eh, hogares conectados.
Higher, more creation, more possibilities.